ಯಾವ ಸಿನಿಮಾ ನಿಮ್ಗೆ ತುಂಬ ತುಂಬ ಪ್ರತಿ ಸಲ ನೋಡ್ಬೇಕು ಅನ್ಸುತ್ತೆ ಉಪ್ಪಿ ಸರ್?
ಯಾವಾಗಲೂ ಕುಟುಂಬ ತುಂಬ ಇಷ್ಟ, ಕುಟುಂಬ ಗೌರವ ಗೌರಮ್ಮ ತುಂಬ ಇಷ್ಟ ಆಗಿರೋದು ಅವೆರಡು ಮೂವಿ ತುಂಬ ಇಷ್ಟ.
ಎಲ್ಲ ಫಿಲಮು ಇಷ್ಟ.
ಈಗ you you I cinema ಬಗ್ಗೆ ಏನು ಹೇಳ್ತೀರಿ, ಹೆಂಗಿದೆ ನಿರೀಕ್ಷೆ?
ಏನು ಇಷ್ಟು ದಿನ ಡಿಫ್ರೆಂಟಾಗೆ ಕೊಟ್ಟಿದ್ದಾರೆ, ಇದು ಕೂಡ ಇನ್ನೂ ಡಿಫ್ರೆಂಟಾಗಿರುತ್ತೆ ಅಂತ ಅನ್ಕೋತೀವಿ ತುಂಬ.
ಪ್ರತಿ ಸಲ ಬಂದಾಗಲೂ ಏನಾದರೂ ಒಂದು ಹೊಸ ವಿಷಯನ, ಅಂದರೆ ನಮ್ಮ ನಮ್ಮ ಸ್ಟಾರ್ ನೋಡೋಕೆ ಬಂದಾಗ ಕಲ್ತಿರ್ತೀವಿ.
ಹ್ಞೂ
ಏನು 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 ವಿಷಯ ನಿಮಗೆ ತುಂಬ ಮೋಟಿವೇಟ್ ಮಾಡುತ್ತೆ ಉಪ್ಪಿ ಸರ್?
ತುಂಬ ಸರ್, ಅವರು ಏನೇ ಇದ್ದರೂ ಓಪನಾಗಿ ಮಾತಾಡ್ತಾರೆ.
ಎಲ್ಲ ಓಪನ್ ಆಗಿ
ಏನೇ ಒಂದು ಫ್ಯಾನ್ಸ್ಗೆ ಆಗಲಿ ಏನೇ ಒಂದು ತೊಂದರೆ ಆಗಬಾರ್ದು ಅಂತೇಳಿ ಕಾಳಜಿ ವಹಿಸ್ತಾರೆ.
ಒಳ್ಳೊಳ್ಳೆ ಮೆಸೇಜ್ ಕೊಡ್ತಾರೆ.
ಯಾಕೆಂದರೆ ಈಗ ಒಂದು ಮೂರನೇ ವರ್ಷದಲ್ಲಿ ನಮ್ಮ ಅಣ್ಣಂಗೆ ಆಯ್ತದು. ಅವರು ಆ ಬಾಡಿ ಗಾರ್ಡು ನೂಕಿದ್ರು ಅವ್ರನ್ನ, ಅಲ್ಲೇ ಬೈದರು ಅವ್ರನ್ನ. ಫ್ಯಾನ್ಸ್ಗೆ ಹಂಗೆಲ್ಲ ತಳ್ಳಬಾರ್ದು ಅಂತೇಳಿ ಅವ್ರಿಗೆ ಬೈದರು. ಸೊ ಹಂಗೆ ಅದರಲ್ಲೇ ಗೊತ್ತಾಗುತ್ತೆ ಅವ್ರ ರಿಯಾಲಿಟಿ ಏನು ಅಂತ. ಹಾಗಾಗಿ ಅದು ತುಂಬ ಇಷ್ಟ.
Thank you thank you.
Cake ತಗೊಂಡು ಬಂದಿದ್ರ?
ಹ್ಞೂ
ಪ್ರತಿ ವರ್ಷ ಬರ್ತೀರಾ?
ಇಲ್ಲ ಸರ್, ನೈಟ್ ಹೊತ್ತು ಬಂದಾಗ ಪ್ರತಿ ವರ್ಷನೂ ಸಿಕ್ಕಿರಲಿಲ್ಲ. ಈ ವರ್ಷ ಸಿಗ್ತಾರೆ ಅನ್ನೋ ನಂಬಿಕೆಲಿ ತಂದಿದ್ದೀವಿ, ಸಿಗ್ತಾರೆ ಅಂತ ಅಂದ್ಕೊಂಡಿದ್ದೀವಿ.
ಸಿಕ್ಕೇ ಸಿಗ್ತಾರೆ, ಪ್ರತಿ ವರ್ಷನೂ ಸಿಕ್ ಮೀಟ್ ಆಗ್ತೀವಿ, ತರ್ತೀವಿ. ಮುಂಚೆ ತರೋದು ಕೇಕ್.
ಅಂದರೆ ಬೆಳಗ್ಗೆ ಹೊತ್ತು ಪ್ರತಿ ವರ್ಷ ಮೀಟ್ ಆಗೇ ಆಗ್ತೀವಿ, ನೈಟ್ ಹೊತ್ತು ಅಷ್ಟಿಲ್ಲ.
ಹೋದ ವರ್ಷ ಊರ್ವಶಿಲಿ ಮಾಡೋದು ತರೋಕ್ಕಾಗಲಿಲ್ಲ.
ಈ ವರ್ಷ ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಹೋದ ವರ್ಷ ಒಂದು ಟೆನ್ ಮಿನಿಟ್ಸ್ ಲೇಟ್ ಆಯಿತು, ಒಳಗೆ ಹೋಗ್ಬಿಟ್ಟಿದ್ರು ಅವರು. ಹಂಗಾಗಿ ಊರ್ವಶಿ ಥಿಯೇಟ್ರಲ್ಲಿ ನಾನು ಮೀಟ್ ಮಾಡಿದ್ದು ಅವ್ರನ್ನ. ಈ ವರ್ಷ ಸಿಗ್ತಾರೆ ನೈಟು ಅಂತೇಳಿ ಅಂದ್ಕೊಂಬಂದಿದ್ದೀವಿ. ನೋಡೋಣ ಸಿಕ್ಕಿದ್ರೆ. ನಮ್ಮ ಅಣ್ಣಂದ್ರೆ ಯಾರೂ ಬಂದಿಲ್ಲ, ಸೊ ಅವ್ರ ಕಡೆಯಿಂದ ನಾನು ಕೇಕ್ ತಂದಿದ್ದೀನಿ ಅಷ್ಟೇ. Thank you sir.
ನಿಮ್ಗೆ ಕೇಕ್ ಕಟ್ ಮಾಡ್ತಾರೆ ಅಂತ ಅನಿಸ್ತಾ ಇದೆ.
ನೋಡಿ, ಗೊತ್ತಿಲ್ಲ, ಒಂದು ಹೋಪ್ ಇದೆ ಅಷ್ಟೇ. ಕಟ್ ಮಾಡಿದ್ರೆ ಖುಷಿ ಅಷ್ಟೇ. ನಮ್ಮ ಅಣ್ಣಂದ್ರ ಬದಲು ನಾನು ತಂದಿದ್ದೀನಿ ಅಷ್ಟೇ.